Hi everyone, welcome back to my channel Charithya's vlog. ಏನು ವಿಡಿಯೋದಲ್ಲಿ ಫಸ್ಟೇ ನಮ್ಮ ಯಜಮಾನ್ರನ್ನ ತೋರಿಸ್ತಿದ್ದೀನಿ ಅಂತ. ಇವತ್ತು ನಮ್ಮ wedding anniversary. So wedding anniversary ದಿನ ನಮ್ಮ ಯಜಮಾನ್ರು ನನಗೋಸ್ಕರ ಅಂತ ಕಾಫಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವರಿಂದನೇ ಈ ಡೇ ಸ್ಟಾರ್ಟ್ ಆಗ್ತಾ ಇದೆ.
ಏನಂತ ಹೇಳ್ಬಿಟ್ಟು ಕೊಡ್ಬೇಕು?
ಏ ಇವಾಗ ತಗೊಳ್ಳೋ ನಿಮ್ಮಜ್ಜಿ
ಅಜ್ಜಿ ಅಲ್ಲ.
ಅರಡು.
ಇನ್ನು ನಮ್ಮದು ಕಾಫಿನೇ ಆಗಿರಲಿಲ್ಲ. ನಮ್ಮಮ್ಮ ನಮ್ಮಪ್ಪ ಆಲ್ರೆಡಿ ಹಾಜರಿದ್ದರು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡೋದಕ್ಕೋಸ್ಕರ. ನಮ್ಮಮ್ಮ ನನಗೆ ಅಂತ Chocolate ತಂದಿದ್ರು, ಚಾಕ್ಲೇಟ್ ಕೊಟ್ಟು ವಿಶ್ ಮಾಡಿದರು.
Thank you. ಏನು ನನಗಿದು ನಿನಗೆ ಕೊಟ್ಟಿಲ್ವಾ ಅಲ್ಲಿ ತಿನ್ನು.
ಮೊಮ್ಮಗಳಿಗೆ ಐಸ್ ಕ್ರೀಮು ಎಲ್ಲನೂ ತಂದು ವಿಶ್ ಮಾಡಿದರು. ಹಾಗೆ ಅಮ್ಮ ಇನ್ನೂ ಏನೇನೋ ತಂದಿದ್ರು. ನನ್ನ ಫೇವ್ರೆಟ್ ಮಲ್ಲಿಗೆ ಹೂವು ತಂದಿದ್ರು. ನನಗಂತೂ ಸಖತ್ ಇಷ್ಟ. ಮತ್ತು ತಿಂಡಿಗಳು, ಮನೆ ಮಗಳು ಮನೆಗೆ ಬರ್ತದೆ ಅಂದರೆ ಏನೇನೋ ತಂದಿರುತ್ತೆ. ಸೊ ಇದು ನನಗೆ ಮತ್ತು ಸುನಿಯವ್ರಿಗೆ ಅಂತ ಅಮ್ಮ ತಂದಿರೋ ಬಟ್ಟೆ. ಇದು ಸುನಿಯವ್ರ ಶರ್ಟ್ ಕಲರ್ ಕಾಂಬಿನೇಷನ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದ್ರೆ ಒಂದು ಕಮೆಂಟ್ ಮಾಡಿ, ಓಕೆನಾ?
ಇಲ್ಲಿ ಅಮ್ಮ ಇನ್ನೂ ಒಂದು ಗಿಫ್ಟ್ ತಂದಿದೆ, ಅದು
ಹೋಗ್ಲಿ, ಹೆಂಗಿದೆ?
ಏನು ಅಂತ ಮುಂದೆ ವಿಡಿಯೋನಲ್ಲಿ ನೋಡಿ.
ಚೆನ್ನಾಗಿದೆಯಾ? ಏ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಚೆನ್ನಾಗಿದೆ. ಆದರೆ ಫುಲ್ ಸ್ಲೀವ್ ಅವ್ರು ಹಾಕಲ್ಲ ಅಷ್ಟೇ.
ನಾನು ವೆಡ್ಡಿಂಗ್ ಡೇಗೆ ಏನು ಸ್ಪೆಷಲ್ ಮಾಡಿದ್ದೆ ಅಂದರೆ, ನಾನು ಸುನಿ ಅವ್ರಿಗೆ ಫೇವ್ರೆಟು ಸಿಹಿ ಪೊಂಗಲ್ ಮಾಡಿದ್ದೆ. ಸೊ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಸೊ ಸುನಿಯವರೇ ಪೂಜೆ ಮಾಡ್ತಾಯಿದ್ರು. ಇದು ನಮ್ಮ 3ನೇ ವರ್ಷದ wedding aniversary. ಇದು ನಮ್ಮದು ಒಂಥರ ಸ್ಪೆಷಲ್. ಯಾಕೆ ಅಂದರೆ ಇದು ಪಕ್ಕಾ ಅರೇಂಜ್ ಮ್ಯಾರೇಜು.
ಅದು ಕ್ಲೋಸ್ ಮಾಡಿಬಿಟ್ಟು
ನಮ್ಮಪ್ಪ ಸುನಿಯವ್ರನ್ನ ನೋಡ್ಕೊಂಡು ಬಂದಾಗ ನನಗೆ ಹೇಳಿದ ಒಂದೇ ಮಾತು, ನಾನು ಅವರಲ್ಲಿ ನನ್ನನ್ನು ನಾನು ನೋಡಿದ್ದೀನಿ ಅಂತ. ಸೊ ಆ ಮಾತು ಹೇಳಾದ್ಮೇಲೆ ನಾನು ಬೇರೆ ಏನನ್ನೂ ಯೋಚನೆನೇ ಮಾಡಲಿಲ್ಲ. I said S. ಬೇರೆ ಥಾಟ್ಸ್ಗೆ ನಾನು ಅವಕಾಶನೇ ಕೊಡಲಿಲ್ಲ. And I am happy with him. ಇದು ನನ್ನ wedding day ಲುಕ್ ಆಗಿತ್ತು. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಇದು ನನ್ನ ಯಜಮಾನ್ರ ರಿಯಾಕ್ಷನ್.
ಚೆನ್ನಾಗಿದೆ ರಿಯಾಕ್ಷನ್.
ಪ್ರತಿಯೊಂದು ಹೆಣ್ಮಕ್ಳು ಬಯಸೋದು ಇದೆ ಅಲ್ವಾ, ತನ್ನ ಗಂಡನಲ್ಲಿ ಅವರ ಅಪ್ಪನ ಪ್ರೀತಿ, ಅಂದರೆ ತನ್ನ ಅಪ್ಪನ್ನ ನೋಡೋದಕ್ಕೇ ಬಯಸ್ತೀವಿ ಅಲ್ವಾ. ಇದು ನನಗೊಂಥರ ಡಿಫ್ರೆಂಟ್ ಫೀಲ್ ಹಿಟ್ಕೊಡುತ್ತೆ. ಅವ್ರ ಕೈಲಿ ಸಿಂಧೂರ ಹಿಡ್ಸ್ಕೊಳ್ಳೋದಾಗಲಿ, ನಾನು ಅವ್ರಿಗೆ ಕುಂಕುಮ ಇಡೋದಾಗಲಿ, ಅದೊಂಥರ ತುಂಬ ಸ್ಪೆಷಲ್ ಅನಿಸುತ್ತೆ. ಇದನ್ನು ಎಲ್ಲ ದಿನಗಳಲ್ಲೂ ಮಾಡಲಿಲ್ಲ ಅಂದರೂ ಈ ಥರ ಸ್ಪೆಷಲ್ ಡೇಸಲ್ಲಂತೂ ಖಂಡಿತ ಮಾಡ್ತೀನಿ. ಸೊ ಇಲ್ಲಿ ಎಲ್ಲ ಕೇಕೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ, ನಮ್ಮ wedding aniversary ಜೊತೆ ಇನ್ನೂ ಒಂದು ಸ್ಪೆಷಲ್ ಕೂಡ ಇದೆ. ಏಂತಕ್ಕೆ ಎರಡೆರಡು ಕೇಕ್ ಇದೆ ಅಂತ ನೋಡ್ತಿದ್ದೀರಾ ಅಲ್ವಾ? ಅದು ಏಂತಕ್ಕೆ ಅಂದರೆ ನಮ್ಮ ಅತ್ತೆ ಮಾವನ wedding aniversary ಕೂಡ ಸೇಮ್ ಡೇನೇ ಇದೆ. ಸೊ ಅವ್ರ ಸೆಲೆಬ್ರೇಷನ್ನು ನಮ್ಮ ಸೆಲೆಬ್ರೇಷನ್ ಇಬ್ರದ್ದು ಒಂದೇ ದಿನ ಇರೋದ್ರಿಂದ ಎರಡೆರಡು ಕೇಕ್ ತೊಗೊಬಂದು ಸೊ ಶುರು ಮಾಡೋದು. ಫಸ್ಟು ಅವರಿಬ್ಬರು ಕೇಕ್ ಕಟ್ ಮಾಡಲಿ ಅಂತ ಕೇಕ್ ಕಟ್ ಮಾಡೋಕ್ಕೆ ಕೂತ್ಕೊಂಡಿದ್ದಾರೆ. ನನ್ನ ಮಗಳು ಮಧ್ಯ ಹೋಗಿ ಕೂತ್ಕೊಂಡಿದ್ದಾರೆ. ಅವಳೇ ಸೆಂಟ್ರ್ ಆಫ್ ಅಟ್ರಾಕ್ಷನ್, ಎಲ್ಲದ್ರಲ್ಲೂ ಅವಳೇ ಮೇಯ್ನಾಗಿರಬೇಕು. ಅಲ್ಲಿ ಫಂಕ್ಷನ್ ನಡೀತದೆ ಅಂದರೆ. ನಮ್ಮ ಅತ್ತೆ ಮಾವಂದು ಕೂಡ 37ನೇ ವರ್ಷದ ಆ್ಯನಿವರ್ಸರಿ ಇದು. ಸೊ ನಿಯರ್ಲಿ ಇನ್ನೇನು 40 ರೀಚ್ ಆಗಿಬಿಡ್ತಾರೆ. ಪ್ರತಿಯೊಂದು ಕಪಲ್ಸ್ದು ಅವ್ರದ್ದೇ ಆದ ವೇ ಆಫ್ ಲವಿಂಗ್ ಇರುತ್ತೆ ಅಲ್ವಾ? ನಮ್ಮ ಅತ್ತೆ ಮಾವಂದು ಹಾಗೇ. ಸೊ ನಮ್ಮ ಅಪ್ಪ ಅಮ್ಮನ ಲವ್ವೇ ಕೇರಿಂಗ್ ಅವ್ರದ್ದೇ ಒಂದು ರೀತಿ ಆದರೆ ಇವ್ರದ್ದೇ ಒಂದು ರೀತಿ. ಅವ್ರದ್ದೊಂಥರ ಸ್ವೀಟ್ ಸ್ವೀಟ್, ಇವ್ರದ್ದು ಫುಲ್ಲು ಖಾರ ಖಾರ ಸ್ಪೈಸಿ. ಅಂದರೆ ಸ್ವಲ್ಪ ಮಾತು ಕತೆ, ಜಗಳ ಆಡಿಕೊಂಡು ಒಬ್ರನ್ನೊಬ್ರು ಕಾಲೆಳ್ಕೊಂಡು ಈ ಥರ ನಮ್ಮ ಅತ್ತೆ ಮಾವ ಒಂದು ರಿಲೇಷನ್ಶಿಪ್ಪು. ಅದನ್ನು ನೋಡೋದಕ್ಕೂ ನಮಗೂ ಒಂಥರ ಮಜವಾಗಿರುತ್ತೆ. ಆದರೆ ಏನೇ ಜಗಳ ಆಗಲಿ, ಏನೇ ಎಳ್ದಾಟ ಗುದ್ದಾಟ ಇದ್ದರೂ ಕೂಡ ಫೈನಲಿ ಅದು ಒಬ್ರನ್ನ ಒಬ್ಬರು ಯಾರೂ ಬಿಟ್ಕೊಡೋದಿಲ್ಲ. ಸೊ ಇದು ನಮ್ಮ wedding aniversary celebration. ಸೊ ಶುರು ಮಾಡಿದ್ವಿ, ಬಟ್ ಅದು ಟುಸ್ ಪಟಾಕಿ ಆಗೋಯ್ತು, ಏನು ಮಾಡೋಕ್ಕಾಗೋದಿಲ್ಲ. ನನ್ನ ಮಗಳು ಕಿತಾಪತಿ ಎಲ್ಲನೂ ಅದನ್ನೆಲ್ಲ ಕಿತ್ಕೊಂಡು ಅದನ್ನೇನೇನೋ ಮಾಡಿದ್ದಾಳೆ.
ವಿಡಿಯೋ ಬೇರೆ ಝೂಮ್ ಹಾಕ್ತಾರೆ ಮಾಡ್ತಿದ್ದೆ.
ನಮ್ಮ aniversary day ದಿನ ನಮ್ಮ ಮದುವೆ ಸ್ಟೋರಿ ಕೂಡ ನಿಮ್ಮ ಜೊತೆ ಹಾಗೆ ಚಿಕ್ಕದಾಗಿ ಶೇರ್ ಮಾಡ್ತೀನಿ. ಹೇಗೆ ಅಂದರೆ, ನಾನು ಸುನಿಯವರು ನನ್ನ ಬಂದು ನೋಡ್ಕೊಂಡು ಹೋದ್ಮೇಲೆ ನಾನು ಹೋಗಿ, ನಾನು ತುಂಬ ನಂಬೋದು ಆಂಜನೇಯ ಸ್ವಾಮಿ ದೇವ್ರನ್ನೇ. ಸೊ ಅಲ್ಲಿ ಹೋಗಿ ದೇವ್ರ ಮುಂದೆ ಕೈ ಮುಗ್ದು ನಿಂತಾಗ ಆಂಜನೇಯ ಸ್ವಾಮಿ ನಿಜವಾಗ್ಲೂ ಒಂದು ಹೂವನ್ನ ಕೆಳಗಡೆ ಹಾಕಿದ್ದು ನಾನು ನೋಡಿದ್ದೀನಿ. It is blessing. ಅಂದರೆ ಅದು ಹೇಗೆ ಅಂದರೆ ನನಗದೊಂಥರ ಅಭ್ಯಾಸ, ದೇವ್ರ ಮುಂದೆ ಕೂತು ಏನಾದರೂ ಮಾತಾಡ್ತಾ ಇರ್ತೀನಿ, ನನ್ನ ಮೈಂಡಲ್ಲಿ ಏನು ಅವಾಗ ಕಾನ್ವರ್ಸೇಷನ್ ಓಡ್ತಾ ಇರುತ್ತೆ, ಅದು ಆ ದೇವರೇ ನನ್ನ ಮೈಂಡಲ್ಲಿ ಬರ್ಸ್ತಿದೆ ಅನ್ನೋ ಥರ ನನಗೆ ಫೀಲ್. ಆ ಟೈಮಲ್ಲಿ ನನ್ನ ಮೈಂಡಲ್ಲಿ ಓಡಿದ್ದು ಒಂದೇ, ತಾಯಿ ಸೀತಾಮಾತೆನೇ ರಾಜನಂತಹ ರಾಮನ ಮದುವೆ ಆದರೂ ಕೂಡ ವನವಾಸ ತಪ್ಪಿಸ್ಲಿಲ್ಲ. ಇನ್ನು ನಾವೆಲ್ಲ ಏನು ಸಾಧಾರಣ ಅಲ್ವಾ? ಕಷ್ಟ ಸುಖ ಅನ್ನೋದು ಬಂದೇ ಬರುತ್ತೆ ಜೀವನದಲ್ಲಿ. ಕಷ್ಟ ಬಂದಾಗ ಹಿಂದೆ ಸರಿದಿರ ಖುಷಿಯಾಗಿ ಮುಂದೆ ಹೋದರೆ ಜೀವನ ನಿಜವಾಗ್ಲೂ ಖುಷಿಯಾಗಿರುತ್ತೆ ಅನ್ನೋದೇ ನನ್ನ ಮೈಂಡಲ್ಲಿ ಓಡಿತು. ಏನೇ ಆಗಲಿ ಜೊತೆ ಆಗಿರೋಣ. Happy anniversary.
ನಮ್ಮಮ್ಮ ನನಗೆ 3ನೇ ವರ್ಷಕ್ಕೆ ಆ್ಯನಿವರ್ಸರಿ ಗಿಫ್ಟ್ಗೆ 3 ಗ್ರಾಮಲ್ಲಿ ಚಿನ್ನ ತೊಗೊಬಂದು ಕೊಟ್ಟಿರೋದು. ನೋಡಿ ಹೇಗಿದೆ ಡಿಸೈನು. ಸೊ ಡೈಲಿ ವೇರ್ಗೆ ಅಂದ್ಬಿಟ್ಟು ನಮ್ಮಮ್ಮ ಇಯರಿಂಗ್ಸ್ನ ತಂದು ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಓಕೆನಾ? ಸುನಿ ಅವ್ರಿಗೆ ನಾನು ಹೇಗೆ ಇಷ್ಟ ಆಗಿದೆ ಅಂದರೆ, ನಾನೊಂದು ಫೋಟೋಸ್ ಕಳಿಸಿದ್ದೆ. ಆ ಫೋಟೋಸಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಬರುವಂಥ ಚಿನ್ನು ಬರ್ತಿದ್ರಲ್ಲ ಆಗ, ಸೊ ನನ್ನನ್ನು ನೋಡಿಬಿಟ್ಟು ಅವ್ರ ಥರನೇ ಇದ್ದೀನಿ ಅಂತ ಅಂದ್ಕೊಂಡು ಫೋಟೋ ನೋಡೇ ಓಕೆ ಮಾಡಿದರು. ನಾನೇನು ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ನನಗೆ ನಮ್ಮ ಡ್ಯಾಡಿ ಹೋಗಿ ನೋಡಿ ಎಲ್ಲ ಓಕೆ ಅಂದಮೇಲೆ ನಾನು ಓಕೆ ಮಾಡಿದ್ದು ಫೈನಲಾಗಿ. ಸುನಿಯವ್ರನ್ನೂ ನನ್ನ ನೋಡೋದಕ್ಕೆ ಬಂದಿದ್ದು ನವೆಂಬರ್ ಮಂತಲ್ಲಿ. ನನಗೆ ಇವ್ರಿಗಿಂತ ಮುಂಚೆ ಇಬ್ಬರು ಬಂದು ನೋಡ್ಕೊಂಡು ಹೋಗಿದ್ರು, ಬಟ್ ಯಾರೂ ನನಗಷ್ಟು ಇಷ್ಟ ಆಗಿರಲಿಲ್ಲ. ಫೈನಲಿ ಇವರೇ ನನಗೆ ಗಂಡ ಆಗಿರಬೇಕು ಅಂತ ಹಣೆ ಬರದಲ್ಲಿ ಇರುತ್ತೆ ಅಲ್ವಾ, ಏನೇನೋ ಡೆಸ್ಟಿನೇಷನ್ಸ್ ಹೋಗಿ ಏನೇನೋ ಆಗುತ್ತೆ. ಸೊ ನಮ್ಮ ಮದುವೆಲಂತೂ ಹಾಗೆ ಫಸ್ಟು ಟೈಮ್ ನೋಡಾದ್ಮೇಲೆ ವಿಲೇಶಾಸ್ತ್ರ ಬದಲಾಯಿಸ್ಕೋಬೇಕು ಅಂತ ಹೋದಾಗ ಫಸ್ಟ್ ಟೈಮ್ ಅದು ಸ್ಟಾಪ್ ಆಯಿತು. ಏನಕ್ಕೆ ಅಂದರೆ ಸುನಿಯವ್ರಿಗೆ ಫಸ್ಟ್ ಏನು ಎಂಗೇಜ್ಮೆಂಟ್ ಆಗೋಗಿದೆ ಅಂತ ಸುಮ್ಮನೆ ಗಾಸಿಪ್ ಬಂತು. ಸೊ ಶಾಕಾಗಿ ನಾವು ಅದನ್ನಲ್ಲೇ ಸ್ಟಾಪ್ ಮಾಡಿದ್ವಿ. ಸೊ ಅದಾದಮೇಲೆ ನಮ್ಮ ಡ್ಯಾಡಿ ಫುಲ್ ಕಾನ್ಫಿಡೆಂಟಾಗಿ ಓಕೆ ತೊಗೊಬಂದು ತೋರಿಸಿ ಯಾವುದಾದ್ರೂ ಆಲ್ಬಮ್ ಫೋಟೋಸ್ ಇತ್ತು ಅಂದರೆ, ಸೊ ಅದಲ್ಲಿ ಸ್ಟಾಪ್ ಆಗಿ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಆಯಿತು. ಸೊ ಫೈನಲಿ ಎಂಗೇಜ್ಮೆಂಟ್ಗೆ ಅಂತ ಬಂದ್ವಾ. ಎಂಗೇಜ್ಮೆಂಟಿಗೆ ಬಂದರೆ ಲಾಸ್ಟ್ ಫೈನಲಿ ಇನ್ನೇನು ನಾಳೆ ಎಂಗೇಜ್ಮೆಂಟು, ಅದಕ್ಕೂ ಮುಂಚೆ ನಮ್ಮ ರಿಲೇಟಿವ್ ಒಬ್ಬರು ತೀರೋಗ್ಬಿಟ್ರು. ಸೊ ಅಲ್ಲಿ ಕೂಡ ನಮ್ಮ ಎಂಗೇಜ್ಮೆಂಟ್ ಕೂಡ ಒಂದ್ಸಲ ಸ್ಟಾಪ್ ಆಯಿತು. ಅಮ್ಮ ನನಗಂತೂ ಮದುವೆ ಟೈಮಲ್ಲಂತೂ ಫುಲ್ಲು ಭಯ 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 ಆಗ್ತಾಯಿತ್ತು ಗೊತ್ತಾ, ಎಲ್ಲಿ ಏನು ಪ್ರಾಬ್ಲಮ್ ಆಗುತ್ತೋ ಏನು ಅಂತ. ಆ ಟೈಮಿಂಗ್ಸ್ ಅಂತೂ ನನ್ನ ಮೈಂಡಲ್ಲಿ ಅಷ್ಟು ಭಯ ಹುಟ್ಟಿಸ್ಬಿಟ್ಟಿತ್ತು. ನಾನು ಪ್ರತಿ ವರ್ಷ ನನ್ನ ಯಜಮಾನ್ರಿಗೆ ಏನು ನನ್ನ ಹ್ಯಾಂಡ್ಮೇಡ್ ಗಿಫ್ಟ್ಸ್ ಅಂತೂ ಖಂಡಿತ ಕೊಟ್ಟೇ ಕೊಡ್ತೀನಿ, ಅದು ನನಗೆ ತುಂಬ ಇಷ್ಟ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸುನಿ ಅವ್ರಿಗೆ ನಾನು ಫಸ್ಟ್ ಇಯರಿಂದ ಏನೆಲ್ಲ ಗಿಫ್ಟ್ ಕೊಟ್ಟಿದ್ದೀನಿ, ನನ್ನ ಹ್ಯಾಂಡ್ಮೇಡ್ ಏನೇನು ಮಾಡಿ, ಸೊ ಅದನ್ನೆಲ್ಲ ಒಂದು ವೀಡಿಯೋ ಮಾಡಿಕೊಡ್ತೀನಿ.
Happy wedding anniversary.
Thank you, same to you.
Same to ಹೇಳೋದು ಸೇಮ್ ಕೊಡ್ಬೇಕು.
ಸುನಿ ಅವ್ರ ಸ್ವಭಾವ ಹೇಗೆ ಅಂದರೆ ತುಂಬ ಅಂದರೆ ತುಂಬಾ ಪ್ರೀತಿ ಇದೆ, ಬಟ್ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಲ್ಲ ಅಷ್ಟು. ಅದರಲ್ಲೂ ಕ್ಯಾಮ್ರಾ ಶೈ ಸ್ವಲ್ಪ ಜಾಸ್ತಿ, ಸೊ ಅದಕ್ಕೆ ಏನು ಅಷ್ಟು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಇದನ್ನು ನಾನು ತುಂಬ ಯೋಚನೆ ಮಾಡಿ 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 ಮಾಡ್ತಾಯಿರ್ತೇನೆ, ಇದನ್ನು ಏನು ಮಾಡೋದು ಹೇಗೆ ಮಾಡೋದು ಅಂತ.
ಬಿದ್ದಿರೋದನ್ನ ತಿಂದ್ರೆ ಬರ್ತದ.
ಏ ಸುಮ್ಮನೆ.
ಏನು ಎಕ್ಸೈಟ್ಮೆಂಟ್?
ಏನೋ ಓದ್ತಾ ಇದ್ದೀನಿ.
ತಿಂಡಿ ಅಂತ ಕೊಡಮ್ಮ.
ಏನಾದ್ರು ಹೇಳು.
ಏ ಬೇಡ, ಬಿಸ್ಕೆಟ್
ಏಂತಕ್ ನಗ್ತಿದೆ ಹೇಳಿ ಇದು?
ಬಿಸ್ಕೆಟ್ ಬಿಸ್ಕೆಟ್ ಹೋಗಪ್ಪ, ಬಿಸ್ಕೆಟ್ ಇಸ್ಕೋಪ.
ಓಯ್, ಮುಖನೇ ಎತ್ತುತ್ತಿಲ್ಲ, ಇಷ್ಟೊಂದು ನಾಚಿಕೆನಾ?
ಇರೇ, ಓದ್ತಾ ಇದ್ದೀನಿ.
ನಾಚಿಕೆ ಆಗಂತದ್ದು ಏನೈತೆ ಸುನಿ ಅಲ್ಲಿ?
ಅಲ್ಲಿ ಏನು ಇಲ್ಲ, ನಾನು ಓದ್ತಾ ಇದ್ದೀನಿ ಅಷ್ಟೇ.
ಏನ್ ನಾಚಿ ನೀರಾಗಿ ಹೋಯ್ತಾವ್.
ಸಾರು ತಿಂಡಿ. ತಿಂಡಿ ಅಲ್ಲ ಇದು.
ಪ್ರತಿ ಸಲ ಗಿಫ್ಟ್ ಮಾಡಬೇಕಾದ್ರೂ ಅದಕ್ಕೋಸ್ಕರನೇ ಅಂತಲೇ ಟೈಮ್ ಕೊಟ್ಟು ಮಾಡ್ತೀನಿ. ಒಂದು hand made gift ಮಾಡಿದ್ರೆ, ಇನ್ನು ಒಂದು ಈ ಥರ ಏನಾದರೂ ಲವ್ಲಿಯಾಗಿ ಒಂದು ಪ್ರೆಸೆಂಟ್ ಮಾಡ್ತೀನಿ ಔಟ್ಸೈಡಿಂದ ತೊಗೊಂಡು ಬಂದು. ಇದು ನಂದು ಗಿಫ್ಟಿಂಗ್ ಥೀಮ್ ಇದು. ಮತ್ತು ಅವರಿಗೆ ಬಟ್ಟೆ ಕೊಡಿಸೋದು, ಇದಿಷ್ಟು ನಂದು ಕಾಮನ್ ಕಾನ್ಸೆಪ್ಟು.
ಯಾವ ಸಾಂಗ್ ಅದು? ನೀನು ಹೆಂಗೆ ಅನ್ಸುತ್ತ ಹಂಗೆ.
ನಮ್ಮ ಆ್ಯನಿವರ್ಸರಿ ಪ್ರೆಸೆಂಟೇಷನ್ ನಮ್ಮ ಅಮ್ಮವ್ರದ್ದು ಇನ್ನೂ ಮುಗ್ದಿಲ್ಲ. ಅಳಿಮಯ್ಯಂಗೆ ಏನೂ ಗಿಫ್ಟ್ ಥರ ಏನೂ ತಂದಿಲ್ಲ ಅಂದ್ಬಿಟ್ಟು ಬಟ್ಟೆ ಮಾತ್ರ ತಂದಿದ್ರು. ನನಗೂ ಬಟ್ಟೆ ನಾನು ತಂದಿಲ್ಲ ಅಂದರೆ ಬಿಡ್ತೀನ, ಸೊ ನನಗೂ ತಂದಿದ್ರು.
ಅದು ಆಮೇಲೆ ಹೇಳ್ತೀನಿ, ಇವಾಗ ಹೇಳ. ನಾನು ಹೇಳಲ್ಲ ಈಗ.
ಇಲ್ಲ, ಹೂವನ್ನೇ ಮುಡಿಯೋಲ್ಲ ಅವಳು. ಬೇರೆ ಹೂವು ಕೊಟ್ರೆ ಕನಕಾಂಬ್ರ ಹೂವು ಮುಡ್ಕೊಳ್ಳೋದು ಅಂದ್ರೆ ಮುಡ್ಕೊಳ್ಳೋದೇ ಇಲ್ಲ. ಕೊಡು ಎಲ್ಲರಿಗೂ. ಜ್ಯೂಸು ಕುಡಿತಾರೆ ಕೇಳು.
ನಂಗೆ ಬೇಡ.
ಅಮ್ಮ ಹೊರಟರು. ಸೊ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೆ. ನಾವು ಕೂಡ ಊರಿಗೆ ಹೊರಡೋ ಪ್ಲ್ಯಾನ್ ಇತ್ತು. ಸೊ ಅಪ್ಪ ಅಮ್ಮಂಗೆ ಕೆಲಸ ಇತ್ತು ಅಂದ್ಬಿಟ್ಟು ಅವರು ಕೂಡ ಹೊರಟ್ರು. ಅವರಿಗೆ ಬಾಯ್ ಮಾಡೋದಕ್ಕೆ ಅಂತ ನಾನು, ಚಾರು, ಸುನಿಯವರು ಕೆಳಗಡೆ ಹೋಗ್ತಾಯಿದ್ವಿ. ಈ ಲಿಫ್ಟಲ್ಲಿ ವೀಡಿಯೋ ಮಾಡ್ಕೋಬೇಕು ಅಂತ ಒಂಥರ ಖುಷಿ ಆಗುತ್ತೆ, ಬಟ್ ಅದೇನೋ ಕ್ಲೀನೇ ಆಗಿಲ್ಲ. ಅನ್ಕೋತಾ ಇರ್ತೀನಿ ಪ್ರತಿ ಸಲ ಕ್ಲೀನ್ ಮಾಡಬೇಕು ಅಂತ, ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಇದುವರೆಗೂ. ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಬೇಕಾದ್ರೆ ಖಂಡಿತ ಮಾಡ್ತೀನಿ.
ಬಾಯ್ ಮಾಡು ತಾತಂಗೆ. ಟಾಟಾ ಮಾಡಲ್ಲಿ. ಆ ಕೈಯಲ್ಲಿ ಮಾಡು, ಆ ಕೈಯಲ್ಲಿ ತುಂಬ ಕೊಟ್ಬಿಡು.
ಅಪ್ಪ ಅಮ್ಮ ಹೊರಟರು. ಸೊ ನಾವು ಕೂಡ ರೆಡಿ ಆಗಿ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಸೊ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ನಾವು ಕಾರಲ್ಲಿ ಹೊರಟ್ವಿ. ನಾವು ಆನ್ the way ಹೋಗ್ತಾ ನಮ್ಮ ಬೇಬಿಗೆ ಸಾಂಗ್ಸ್ ಎಲ್ಲ ಹಾಕ್ಬಿಟ್ರೆ ಫುಲ್ಲು ಖುಷಿ, ಡ್ಯಾನ್ಸ್ ಮೂಡಿಂಗಲ್ಲಿ ಇರ್ತಾಳೆ ಹೋಗ್ತಾ ಇದ್ದರೆ.
ಎಲ್ಲಿಗೆ ಹೋಗ್ತಿದ್ಯಾ ಚಾರು? ಎಲ್ಲಿಗೆ ಹೋಗ್ತಿದ್ಯಾ?
ಫಸ್ಟ್ ಫಸ್ಟ್ ಮಾತ್ರ ಡ್ಯಾನ್ಸಿಂಗ್ ಮೂಡು, ಆಮೇಲೆ ಹೋಗ್ತಾ ಹೋಗ್ತಾ ಫುಲ್ಲು ನಿದ್ದೆ ನಿದ್ದೆ ಅಂದರೆ ನಿದ್ದೆ, ಫುಲ್ಲು ಬಿಸಿಲು ಮಾತ್ರ ನಾವು ಹೋಗೋ ಟೈಮಲ್ಲಿ ಹಂಗೆ ಮುಖಕ್ಕೆ ಹೊಡಿತಾ ಇತ್ತು. ಸೊ ಸಾಂಗ್ ಕೇಳ್ಕೊಂಡು ಟ್ರಾವೆಲಿಂಗ್ ಮಾಡೋದಂತೂ ನನಗಂತೂ ಸಖತ್ ಇಷ್ಟ. ಇದು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇರೋದು, ಇದು ರಾಮುಹಳ್ಳಿ ಹತ್ರ ಬರುತ್ತೆ. ಇದು ಏನು ಸಖತ್ತಾಗಿ ಅನಿಸುತ್ತೆ ಅಲ್ಲ, ಇದು ನಮ್ಮೂರ ಹತ್ತತ್ರ ಹೋದ್ಮೇಲೆ ಬೆಟ್ಟ. ಸೊ ಇದಂತೂ ಟಿಪ್ಕೋನಹಳ್ಳಿ ಹತ್ರ ಎಷ್ಟು ದೊಡ್ಡ ಬಾವುಟ ಹಾಕಿದ್ದಾರೆ ನೋಡಿ, ನನಗಂತೂ ಫುಲ್ ಖುಷಿ ಆಗೋಯ್ತು ಅದನ್ನು ನೋಡಿ. ಸೊ ನಮ್ಮೂರು ನೇಚರ್ನ ನೋಡ್ಕೊಳ್ತಾ ಹೋಗ್ತಾ ಇದ್ದರೆ ಅದೇ ಏನೋ ಒಂಥರ ಸಖತ್ ಖುಷಿಯಾಗಿರುತ್ತೆ. ಸೊ ನಾವು ಹೋಗೋಷ್ಟರಲ್ಲಿ ಮಧ್ಯಾಹ್ನ ಈವ್ನಿಂಗ್ ಹತ್ತತ್ರ ಆಗೋಗಿತ್ತು. ಸೊ ಹೊಟ್ಟೆ ತುಂಬ ಹಸಿತಾ ಇತ್ತು ಅಂದ್ಬಿಟ್ಟು ಅಲ್ಲೇ ಒಂದು ಡಾಬಾ ನೋಡಿದ್ವಿ. ಆ ಡಾಬಾ ಏನು ಸಖತ್ತಾಗಿತ್ತು ಅಂದರೆ ನಾವೆಲ್ಲೂ ದೇವಸ್ಥಾನಕ್ಕೆಲ್ಲೂ ಹೋಗೋಕ್ಕಾಗಲಿಲ್ಲ ಇವತ್ತು. ಸೊ ಬೇಜಾರಾಗ್ತಿತ್ತು, ಔಟ್ಸೈಡ್ ಎಲ್ಲೂ ಹೋಗೋಕ್ಕಾಗಲಿಲ್ವಲ್ಲ ಅಂತ. ಅದಕ್ಕೋಸ್ಕರನೇ ಏನು ಮಾಡಿದ್ವಿ, ಔಟ್ಸೈಡ್ ಊಟ ಆದರೂ ಮಾಡೋಣ ಅಂತ ನಿಲ್ಲಿಸಿದ್ವಿ. ನಮ್ಮ ಪುಟಾಣಿ ಎಲ್ಲರೂ ಹೋದ್ವಿ. ಸೊ ತುಂಬ ಚೆನ್ನಾಗಿತ್ತು ನೇಚರ್ ಮಾತ್ರ, ಔಟ್ಸೈಡ್ಸ್ ಲುಕ್ ಆಗಲಿ ಎಲ್ಲನೂ. ಇದು ಕುಣಿಗಲ್ ಹೈವೇಯಲ್ಲೇ ಸಿಗುತ್ತೆ, ರುಪೀಸ್ ಅಂತ ಏನೋ ಡಾಬಾ ಬರುತ್ತೆ. ಸೊ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಆಗಲಿ ಪ್ರತಿಯೊಂದೂ ಮೇಂಟೆನೆನ್ಸ್ ಆಗಲಿ ತುಂಬ ಚೆನ್ನಾಗಿತ್ತು. ನಮಗಂತೂ ಊಟ ಆಗಲಿ ಕ್ಲೀನಿಂಗ್ ಆಗಲಿ ಎಲ್ಲನೂ ತುಂಬ ಅಂದರೆ ತುಂಬ ನೀಟಾಗಿ ಮಾಡಿಕೊಟ್ರು. ಸೊ ಆ ಕಡೆ ಕುಣಿಗಲ್ ಹೈವೇ ಸೈಡ್ ಹೋಗಬೇಕಾದ್ರೆ ಟ್ರೈ ಮಾಡಿ ಒಂದು ಸತಿ ರುಪೀಸ್ ಡಾಬಾ ಅಂತ, ತುಂಬ ಚೆನ್ನಾಗಿತ್ತು.
ಇಲ್ಲ ಇಲ್ಲ, ಆಚೆ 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 ಆಚೆ. ಸಾರಿ, ಚೀಚಿ ತಿಂತೀಯ ತಿಂತೀಯ?
ನಾನು ಲಾಗ್ ಮಾಡ್ತೀನೋ ಇವಳು ಲಾಗ್ ಮಾಡ್ತಾಳೆ ಗೊತ್ತಿಲ್ಲ.
ಫಿಶ್ ಫ್ರೈ ಹೇಳಿದ್ವಾ ನಾವು. ಫಿಶ್ ಫ್ರೈ ಅಂದರೆ ಸಣ್ಣ ಫಿಶ್ ಬರುತ್ತೆ ಅಂದ್ಕೊಂಡೆ, ಇಷ್ಟು ದೊಡ್ಡ ಫಿಶ್ ಬಂದಾಗಂತೂ ನನಗಂತೂ ಫುಲ್ ಶಾಕ್ ಆಗೋಯ್ತು. ನಾನು ಫಸ್ಟ್ ಟೈಮ್ ಇವೆಲ್ಲ ಟ್ರೈ ಮಾಡಿದ್ದು. ಗುಂಟೂರು ಚಿಕನ್ ಸಕ್ಕತ್ತಾಗಿತ್ತು, ಮತ್ತು ಲೆಮನ್ ಚಿಕನ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಡಾಬಾ ಕೂಡ ಅಷ್ಟೇ, ಅಲ್ಲಿ ಹಾಗೆ ಎರಡು ಬಾತ್ಕೋಳಿ ಇತ್ತು, ಎಷ್ಟು ಮುದ್ದು ಮುದ್ದಾಗಿತ್ತು. ಚಾರು ಅದನ್ನು ನೋಡ್ಬಿಟ್ಟು ಫುಲ್ ಖುಷಿ.
ಬಾತುಕೋಳಿ.
ಬಾತ್ಕೋಳಿ.
ಬಾತುಕೋಳಿ ಬಾತುಕೋಳಿ.
ಇಟ್ಕೋ ಇಟ್ಕೋ ಹೋಗು.
ಡಾಬಾ ಒಳ್ಳೆ ನಮ್ಮದೇ ಮನೆ ಅನ್ನೋ ಥರ ಫೀಲ್ ಆಗ್ತಿತ್ತು, ಒಂಥರ ಹಳ್ಳಿ ನೇಚರ್ ಎಲ್ಲ ಸಖತ್ತಾಗಿತ್ತು. ನಮ್ಮ ಚಾರು ಅದ್ರ ಜೊತೆ ಚೆನ್ನಾಗಿ ಆಟ ಆಡ್ತಾ ಇದ್ಲು.
ಗೊತ್ತು.
ಮುಟ್ಟು ಬಾ, ಮುಟ್ಟು ಬಾ, ನನ್ನ ಬಿಟ್ಟು ಬಾ.
Hey, hey.
ಇಲ್ಲ.
ಅರ್ಥ ಬರಲ್ಲ.
ಎಷ್ಟು ಡಿಸ್ಟೆನ್ಸ್
ಅದ್ಯಾಕೆ ಹಂಗ್ ನಗ್ತೀಯ?
ಎದ್ರಕ್ಕೆ ಹೋಗ ಹತ್ರ.
ಇವಾಗ ಚಾರು ಹೊಸ ಥರ ನಗೋದು ಕಲ್ತ್ಬಿಟ್ಟಿದ್ದಾಳೆ. ಅವಳು ನಗೋದು ಕೇಳಿಸ್ಕೊತಿದ್ರೆ ನನಗೆ ನಗು ಬರ್ತಾ ಇರುತ್ತೆ.
ಅದು ಎಗ್ರದು ನಿಂತರ
ಮುಟ್ಟಲ್ಲ ನಾನು.
ಹಿಂಗೆ ಎಗರುತ್ತದೆ.
ಹಿಂಗೆತ್ತಲ್ಲ ಹಿಂಗೆತ್ತಲ್ಲಮ್ಮ. ನೋಡಲಿ, ಏನಾದ್ರು ಏನಾದ್ರು
ಬಿಲ್ಲೋಯ್ತು ಬಿಲ್ಲೋಯ್ತು.
ಮೇಕೆನ?
ಹೇಳು, ಅಲ್ಲೋಡಲ್ಲಿ ಸೇಮ್ ನೀನು ಅದು ಎರಡು ಒಂದೇ ತರ ನಡೆಯೋದು.
ಚಾರು ಏನಾದರೂ ಓಡ್ತಿದ್ರೆ ನನಗೆ ಆ ಮೇಕೆನೇ ನೆನಪಾಗ್ತಾ ಇರುತ್ತೆ. ಅವಳು ಹಾಗೇನೆ ಕುಣ್ಕೊಂಡು ಕುಣ್ಕೊಂಡು ಓಡ್ತಾ ಇರ್ತಾಳೆ. ನನ್ನ ಮಗಳಂತೂ ನನಗೆ ಎಷ್ಟು ಅವಳ ಆ್ಯಕ್ಟಿವಿಟೀಸ್ ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗ್ತಿರುತ್ತೆ ಅಂದರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ. ಮಕ್ಕಳು ಮುದ್ದು ಮಾತುಗಳು, ಪ್ರತಿಯೊಂದು ತಿಂಗಳಿಗೂ ಅವಳದೇ ಆದಂತಹ ಬದಲಾವಣೆಗಳು. ಸೊ ಫೈನಲಿ ಅದನ್ನು ಟಚ್ ಮಾಡಿ ಅವಳಂತೂ ಫುಲ್ ಖುಷಿ.
ಏನಾಯ್ತೈತೆ ಚಾರು? ಹೋಯ್ತಂತೆ ಅದು ಒಳಕ್ಕೆ.
ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡೋಷ್ಟ್ರಲ್ಲಿ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ತುಂಬಾ ಲೇಟಾಗಿತ್ತು. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಸುನಿಯವರು ಊರು ಉಂಗ್ರ ಅಂತ. ಆ ಊರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತೀನಿ. ನಾವು ಆ್ಯಕ್ಚುಲಿ ಇವಾಗ ಊರಿಗೆ ಹೋಗ್ತಿದ್ದಿದ್ದು ರೀಸನ್ ಬಂದು ಸುನಿಯವರ ಅತ್ತೆ ಮಗಳು ಎಂಗೇಜ್ಮೆಂಟು ಮತ್ತು ದೀಪಶಾಸ್ತ್ರ ಎರಡೂ ಇದ್ದಿದ್ರ ಕಾರಣ.
ಅಲ್ಲಿ
ಸೊ ಇವತ್ತು ಈವ್ನಿಂಗೇ ಹೋಗ್ತಾ ಇದ್ವಿ.
ನಿನ್ನ ಕೆಂಚಿನಿ ಬಾ.
ಅಲ್ಲಿ ಏನು?
ಹೋಗೋಷ್ಟ್ರಲ್ಲಿ ಆಲ್ರೆಡಿ ಸ್ವಲ್ಪ ಲೇಟ್ ಆಗೋಗ್ಬಿಟ್ಟಿತ್ತು. ಅವರು ಗಂಡಿನ ಮನೆಯವರೆಲ್ಲ ಬಂದು ದೀಪ ಎಲ್ಲ ಹಚ್ಚಿದ್ರು. ಸೊ ನಾವು ಹೋಗೋಷ್ಟ್ರಲ್ಲಿ ಲೇಟ್ ಆಯಿತು. ಊಟ ಮಾಡಿ ಹೀಗೆ ಆಟ ಆಡಿಕೊಂಡು ಟೈಮ್ ಕಳೀತಾ ಇದ್ಲು ನನ್ನ ಮಗಳು.
ನೋಡಿ ಇವಾಗ ಬಿಡ್ತಾನೆ, ಟುಯಿ ಅಂತ ಆರುತ್ತೆ.
ಅಲ್ಲಿ ಎಲ್ಲ ಹೊಸ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು, ಅವಳ ಜೊತೆ ಆಟ ಆಡಿಕೊಂಡು ಕಾಲ ಕಳೀತಾ ಇದ್ಲು. ನನ್ನ ಮಗಳನ್ನಂತೂ ಎಲ್ಲರೂ ರೌಡಿ ಬೇಬಿ ಅನ್ನೋದೇ ಆಗುತ್ತೆ, ಅಷ್ಟು ಬಜಾರಿ.
ಮಲ್ಕತಿಯ ಈಗ? ಮಲ್ಕತಿಯ ಇಲ್ಲ ಒದೆ ಕೊಡ್ಲ?
ಯಾರು ಬೇಕು ನಿಂಗೆ?
ಯಾರ ಬೇಡ.
ಯಾರು ಬೇಡವಾ? ಮತ್ತೆ ಯಾರನ್ನೋ ಕೇಳ್ತಿದ್ದೆ ಇಷ್ಟೋ ಗಂಟ.
ದುಡ್ಡು ಚಿಕ್ಕಪ್ಪ.
ಊರಿಗೆ ಹೋದ್ಮೇಲೆ ಎಲ್ಲರೂ ಒಬ್ಬೊಬ್ಬರೇ ನೆನಪಾಗ್ತಾಯಿದ್ರು ನನ್ನ ಮಗಳಿಗೆ. ಸೊ ಅವ್ರ ಚಿಕ್ಕಪ್ಪನ ಕೇಳ್ತಾಯಿದ್ರು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ವ್ಲಾಗ್ ಕೂಡ ನಿಮಗಷ್ಟೇ ಇಷ್ಟ ಆಗುತ್ತೆ. Don't miss to watch. ಹಾಗೆ ನನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ತುಂಬ thanks. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಪುಟ್ಟದೊಂದು ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. ಒಳ್ಳೊಳ್ಳೆ ವೀಡಿಯೋಗಳ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಸಿಗೋಣ, ಬಾಯ್.